ಇವತ್ತು ನಾನು ನನ್ನದೇ ಸ್ಟೈಲಲ್ಲಿ ಪನ್ನೀರ್ ಕಬಾಬ್ ಮಾಡ್ತಾ ಇದ್ದೇನೆ. ನೀವು ಹೇಗೆ ಮಾಡ್ತೀರಿ ಅಂತ ನನಗೆ ಗೊತ್ತಿಲ್ಲ. ಒಮ್ಮೆ ನಾನು ಮಾಡುವ ರೀತಿಯನ್ನು ನೋಡಿ ನೀವು ಕೂಡ ಟ್ರೈ ಮಾಡಿ, ನಿಮಗೆಲ್ಲ ಸೂಪರ್ ಆಗ್ಬೋದು, ಇಷ್ಟ ಆಗ್ಬೋದು ಅಂತ ನನ್ನ ಅನಿಸಿಕೆ. ಹಾಗಾದರೆ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಪನ್ನೀರ್ ಕಬಾಬನ್ನು ಶುರು ಮಾಡುವ. ನಾನಿಲ್ಲಿ ಪನ್ನೀರನ್ನು ಬೇಕಾದ ಹಾಗೆ ಕಟ್ ಮಾಡಿಕೊಂಡು ಇಟ್ಟಿದ್ದೇನೆ. ಆ ನಂತರ ಚಿಕನ್ ಕಬಾಬ್ ಮಸಾಲ ಉಂಟಲ್ಲ, ಯಾವುದೇ ಆಗ್ತದೆ, ನನ್ನ ಹತ್ರ ಇದು ಇತ್ತು. ಆ ಚಿಕನ್ ಕಬಾಬ್ ಮಸಾಲವನ್ನು ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೇನೆ. ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಸ್ವಲ್ಪ ಪೇಸ್ಟ್ ಥರ, ಒಂದು ಪನ್ನೀರಿಗೆ ಅಂಟುವಷ್ಟು ಪೇಸ್ಟ್ ಥರ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಸೇರಿಸಿದ್ದೇನೆ ಆಯಿತಾ. ಯಾಕೆಂದರೆ ಅದರ ಉಪ್ಪು ಅಷ್ಟೊಂದು ಖಡಕ್ ಇರುವುದಿಲ್ಲ, ಪನ್ನೀರ್ ಸ್ವಲ್ಪ ಉಪ್ಪನ್ನು ಎಳ್ಕೊಳ್ಳಿ ಅಂತ ಉಪ್ಪು ಕೂಡ ಸೇರಿಸಿದ್ದೇನೆ. ಮತ್ತು ತುಂಬ ದಪ್ಪ ಇಡಬಾರ್ದು, ದಪ್ಪ ಇಟ್ಟಷ್ಟು ಉಂಟಲ್ಲ ಉಪ್ಪು ಎಳ್ಕೊಳ್ಳೋದಿಲ್ಲ ಅದು. ಅದಕ್ಕೆ ಸ್ವಲ್ಪ ತೆಳುವಾಗಿ ಇಟ್ಟರೆ ಉಂಟಲ್ಲ ಉಪ್ಪನ್ನು ಒಳ್ಳೆ ಎಳ್ಕೊಳ್ತದೆ. ಉಪ್ಪನ್ನು ಎಳ್ಕೊಂಡ ನಂತರ ಇಲ್ಲಿ ಎಣ್ಣೆ ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಇದನ್ನು ಪನ್ನೀರನ್ನು ಒಂದೊಂದನ್ನೇ ಹಾಕಿ ಹೈ ಫ್ಲೇಮಲ್ಲಿ ಅಲ್ಲ, ಮೀಡಿಯಮ್ ಫ್ಲೇಮಲ್ಲಿ, ಜಾಸ್ತಿ ಫ್ರೈ ಕೂಡ ಮಾಡಬಾರ್ದು. ಈ ಮಸಾಲೆ ಫ್ರೈ ಆಗಬೇಕು, ಅಷ್ಟು ಫ್ರೈ ಆಗುವಾಗ ಒಳ್ಳೆ ಒಂದು ಬಣ್ಣ ಬರುವಾಗ ಇದನ್ನು ತೆಗೆದ್ರೆ ಆಯಿತು. ಇಲ್ಲಿಗೆ ಸೂಪರ್ ಆದ ಪನ್ನೀರ್ ಕಬಾಬು ರೆಡಿ ಆಯಿತು. ನಮಗೆ ಅಂತೂ ತುಂಬ ಇಷ್ಟ ಆಯಿತು. Side dish.